ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ರೆ Gadget World kannada, ನಾನು ನಿಮ್ಮ ಪ್ರಕಾಶ್ ಮಾತಾಡ್ತಿದ್ದೀನಿ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣಿಸುವಂತ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಯಾಕಂದ್ರೆ ನಾವು ಮಾಡುವಂತ ಯೂನಿಕ್ ಅದು ಗ್ಯಾಜೆಟ್ಗಳು ವಿಡಿಯೋ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ರೂಪದಲ್ಲಿ ಮೊದಲೇ ಬರುತ್ತೆ ಅಂತ ಹೇಳ್ತಾ. ಸೊ ನನ್ನ ಹತ್ರ ಇವತ್ತಿದೆ ಒಂದು ಬೆಸ್ಟ್ projector ಅಂತ ಹೇಳ್ಬೋದು. ಇದು ಆಟೋಮೆಟಿಕ್ projector ಕೂಡ ಅನ್ಬೋದು, ಯಾಕಂದ್ರೆ ಇದರಲ್ಲಿ ಆಟೋ ಕೀಸ್ಟೋನ್ ಮತ್ತೆ ಆಟೋ ಫೋಕಸ್ ಮತ್ತೆ ಹೆವಿ ಬ್ರೈಟ್ನೆಸ್ ಹೊಂದಿರುವಂತ ಫೋರ್ ಕೆ ಕ್ವಾಲಿಟಿಯ projector ಅಂತ ಹೇಳ್ಬೋದು. ಸೊ ಇದು ಆರಾಮಾಗಿ ನೀವು ಯಾರು ಬೇಕಾದ್ರೂ ಯೂಸ್ ಮಾಡುವಂತ ಒಂದು projector ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ಇದು ಯಾವ್ಯಾವ ಕ್ಯಾಟಗರಿ ಎಲ್ಲ ಯೂಸ್ ಆಗುತ್ತಪ್ಪ ಅಂತಂದ್ರೆ, ನೀವು ಮನೆಯಲ್ಲಿ ಏನಾದ್ರೂ ಒಂದು ಫ್ಯಾಮಿಲಿ ಕೂತ್ಕೊಂಡು ಥಿಯೇಟರ್ಗೆ ಹೋಗ್ತಿರಲ್ಲ, ಆ ಎಕ್ಸ್ಪೀರಿಯನ್ಸ್ ನ ನಿಮ್ಮ ಮನೆಯಲ್ಲಿ ಏನಾದ್ರೂ ನೀವು ಪಡ್ಕೊಳ್ಬೇಕು, ಮನೆಯಲ್ಲೇ ಕೂತ್ಕೊಂಡೇ ಒಂದು ಥಿಯೇಟರ್ ಏನಾದ್ರು ನೋಡ್ಬೇಕು ಅಂತಂದ್ರೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ಯಾಕಂದ್ರೆ ಇದನ್ನ ಮನೆಯಲ್ಲಿ ಕೂಡ ಒಂದು ಥಿಯೇಟರ್ ರೀತಿ ನೀವು ಏನಾದ್ರು ಫೀಲ್ ಮಾಡಬೇಕು ಅಂದ್ರೆ ಈ projector ಒಂದು ತುಂಬಾ ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಯಾಕಂದ್ರೆ ಇದರಲ್ಲಿ ನಿಮಗೆ ಫೋರ್ ಕೆ ಕ್ವಾಲಿಟಿ ಆಗಿರುತ್ತೆ, ಹೆವಿ ಬ್ರೈಟ್ನೆಸ್ ಹೊಂದಿರುವಂತ ಒಂದು projector ಆಗಿರುತ್ತೆ. projector ಏನಾದ್ರು ನಿಮ್ಮ ಮನೆಯಲ್ಲಿ ಇದ್ರೆ ನೀವು ಥಿಯೇಟರ್ಗೆ ಹೋಗೋ ಅವಶ್ಯಕತೆ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಇದು ನಿಮಗೆ ಮುನ್ನೂರು ಇಂಚಸ್ಗಳ ಅಷ್ಟು ದೊಡ್ಡದಾಗಿ ನಿಮ್ಮ ಮನೆಯಲ್ಲೇ ಮಾಡ್ಕೊಳ್ಬಹುದು, ಥಿಯೇಟರ್ ಎಕ್ಸ್ಪೀರಿಯನ್ಸ್ ನ ನಿಮ್ಮ ಮನೆಯಲ್ಲೇ ಪಡ್ಕೊಳ್ಬಹುದು. ಯಾಕಂದ್ರೆ ನೀವು ಏನಾದ್ರೂ ಒಂದು ಫ್ಯಾಮಿಲಿ ಕೂತ್ಕೊಂಡು ನೀವು ಥಿಯೇಟರ್ಗೆ ಹೋಗೋದ್ಲೆ ನಿಮ್ಮ ಮನೆಯಲ್ಲಿ ಒಂದು ಫಿಲಿಂ ಹಾಕೊಂಡ್ರೆ ನೀವು ಥಿಯೇಟರ್ ರೀತಿ ಎಕ್ಸ್ಪೀರಿಯನ್ಸ್ ನಿಮ್ಮ ಮನೆಯಲ್ಲಿ ಕೂಡ ಪಡ್ಕೊಳ್ಬಹುದು. ಹಾಗೆ ನೀವು ಇದನ್ನ ಸ್ಕೂಲಲ್ಲಿ ಮಕ್ಕಳಿಗೆ ಏನಾದ್ರು ಟ್ಯೂಷನ್ ಹೇಳಕ್ಕಿದ್ರೆ ಟ್ಯೂಷನ್ಸ್ಗೂ ಕೂಡ ಯೂಸ್ ಮಾಡಬಹುದು. ಹಾಗೆ ಇದನ್ನ ನೀವು ಕೆಫೆಗಾಗಿರ್ಲಿ ಅಥವಾ ನಿಮ್ಮ ಬರ್ತ್ಡೇ ಸೆಲೆಬ್ರೇಷನ್ಸ್ ಆಗಿರ್ಲಿ, ಪ್ರತಿಯೊಂದನ್ನು ಕೂಡ ಯೂಸ್ ಮಾಡುವಂತ ಒಂದು ಬೆಸ್ಟ್ ಫೋರ್ ಕೆ ಕ್ವಾಲಿಟಿಯ ಒಂದು projector ನಾನು ಇವತ್ತು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಿದ್ದೀನಿ. ಹಾಗೆ ಇದನ್ನ ಪ್ರತಿಯೊಂದನ್ನು ಕೂಡ ಅನ್ಬಾಕ್ಸಿಂಗ್ ಮಾಡೋಣ, ಹಾಗೆ ಇದು ಕ್ವಾಲಿಟಿ ಕೂಡ ಯಾವ ತರ ಬರುತ್ತೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದನ್ನ ಅನ್ಬಾಕ್ಸಿಂಗ್ ಕೂಡ ನಾನು ಇವಾಗ ಮಾಡೋಣ. ನೀವು ಬಾಕ್ಸ್ ನೋಡ್ಬೋದು, ಬಾಕ್ಸ್ ಮೇಲೆ ಕೆಲವೊಂದಷ್ಟು ಫೀಚರ್ಸ್ ಗಳನ್ನು ಕೂಡ ನಿಮಗೆ ಆಡ್ ಮಾಡಿದ್ದಾರೆ ಅಂತ ಹೇಳ್ಬೋದು. ನೋಡ್ಬೋದು ನೀವು ಕೆಳಗಡೆ ನಿಮಗೆ ಬಂದ್ರೆ ಆಟೋ ಡಿಜಿಟಲ್ ಕೀ ಸ್ಟೋನ್ ಇರುವಂತದ್ದು, ಹಾಗೆ ಆಟೋ ಫೋಕಸ್ ಇರುವಂತದ್ದು, ಹಾಗೆ H D M I port ಕೂಡ ಇರುವಂತದ್ದು, ಯು ಎಸ್ ಬಿ ಪೋರ್ಟ್ ಕೂಡ ಇರುವಂತದ್ದು, ಎ ವಿ ಕೂಡ ಪೋರ್ಟ್ ಇರುವಂತದ್ದು, ಅದು ನಿಮಗೆ ಆಡಿಯೋ ಜಾಕ್ ಕೂಡ ಒಂದು ಪೋರ್ಟ್ ಇರುವಂತದ್ದು. ಸೊ ಇದು ನೋಡ್ಬೋದು ನೀವು. ಹಾಗೆ ನಿಮಗೆ ಆ ಮತ್ತೆ ನಿಮಗೆ ಈ ಕಡೆ ಸೈಡ್ ಬಂದ್ರೆ ನೋಡಬಹುದು ಬಿಗ್ ಸ್ಕ್ರೀನ್ ಅಲ್ಲಿ ಇರುವಂತದ್ದು, ಹಾಗೆ ನಿಮಗೆ ಹೈ ರೆಸಲ್ಯೂಷನ್ಸ್ ಆಗಿರ್ಬೋದು, ಹಾಗೆ ನಿಮಗೆ ಐವತ್ತು ಸಾವಿರ ಲ್ಯಾಂಪ್ ಅವರ್ಸ್ ಆಗಿರುವಂತದ್ದು. ಸೊ ಹಾಗೆ ನೀವು ನೋಡಬಹುದು ಆಟೋ ಫೋಕಸ್ ಆಗಿರ್ಲಿ, ಆಟೋ ಡಿಜಿಟಲ್ ಕೀ ಸ್ಟೋನ್ ಆಗಿರ್ಲಿ, ಅಥವಾ ಫೋರ್ ಕೆ ಕ್ವಾಲಿಟಿ ಆಗಿರ್ಲಿ. ಅದರಲ್ಲಿ ಇನ್ನೊಂದೇನಪ್ಪಾ ಅಂದ್ರೆ ನಿಮಗೆ ಫೈವ್ ಜಿ ಡುವಲ್ ವೈಫೈ ಕೂಡ ಇದರಲ್ಲಿ ಕನೆಕ್ಟ್ ಆಗುವಂತದ್ದು ಗುರು, ಒಂದೊಳ್ಳೆ ವಿಷಯ ಅಂತಾನೆ ಹೇಳ್ಬೋದು. ಹಾಗೆ ನಿಮಗೆ ಸುಮಾರು ಇದರಲ್ಲಿ ಫೀಚರ್ಸ್ ಗಳಿದೆ. ಬನ್ನಿ ಇದನ್ನ ಡೈರೆಕ್ಟ್ ಆಗಿ ನಾನು ಇವಾಗ ಅನ್ಬಾಕ್ಸ್ ಡೈರೆಕ್ಟ್ ಆಗಿ ನಾನು ಇವಾಗ ಅನ್ಬಾಕ್ಸಿಂಗ್ ಮಾಡೋಕ್ಕಿಂತ ಮುಂಚೆ ನೋಡ್ಬೋದು ನೀವು projector ನಿಮಗೆ ಈ ರೀತಿ ಕಾಣಿಸುವಂತದ್ದು, ನಿಮಗೆ ಒಂದು ವೈಟ್ ಕಲರ್ ಒಂದು ಬಾಕ್ಸ್ ಕೂಡ ಇರುವಂತದ್ದು. ಇದರಲ್ಲಿ ನಿಮಗೆ ಚಾರ್ಜರ್ ವೈರು ಮತ್ತೆ ನಿಮಗೆ ರಿಮೋಟ್ ಕಂಟ್ರೋಲ್ ಆಗಿರಲಿ, ಪ್ರತಿಯೊಂದು ಆಕ್ಸೆಸರೀಸ್ ಗಳು ಕೂಡ ಈ ಬಾಕ್ಸ್ ಅಲ್ಲಿ ಇರುವಂತದ್ದು. ಹಾಗೆ ಡೈರೆಕ್ಟ್ ಆಗಿ ನಾನು ಮೊದಲಿಗೆ ಆಕ್ಸೆಸರೀಸ್ ಬಗ್ಗೆ ನಿಮಗೆ ಮೊದಲಿಗೆ ಮಾತಾಡ್ತೀನಿ. ಬಾಕ್ಸ್ ಓಪನ್ ಮಾಡಿದ ತಕ್ಷಣ ನಿಮಗೆ ಏನೇನೆಲ್ಲ ಬರುತ್ತೆ ಅಂದ್ರೆ ಒಂದು ಕೇಬಲ್ಸ್ ಕೂಡ ಇರುವಂತದ್ದು, H D M I cables. ಇದನ್ನ ನೀವು ಟಿವಿ ಅಥವಾ ನಿಮ್ಮ D T H, Sun Direct ಈ ತರ ಯಾವುದೇ ಒಂದು ಕೇಬಲ್ಸ್ ಕೂಡ ನೀವು ಕನೆಕ್ಟ್ ಮಾಡ್ಕೊಂಡು ಈ projector ಅಲ್ಲಿ ಅಂದ್ರೆ ಮುನ್ನೂರು ಇಂಚಸ್ ಅಷ್ಟು ದೊಡ್ಡದು ಮಾಡ್ಕೊಂಡು ನೀವು ಟಿವಿ ಚಾನಲ್ಸ್ ಕೂಡ ನೋಡ್ಕೊಳ್ಬಹುದು ಈ ಕೇಬಲ್ಸ್ ಮೂಲಕ ಅಂತಾನೆ ಹೇಳ್ಬೋದು. ಹಾಗೆ ನಿಮಗೆ ಒಂದು ರಿಮೋಟ್ಸ್ ಕೂಡ ಇರುವಂತದ್ದು ಒಂದು ಬ್ಯೂಟಿಫುಲ್ ಆಪ್ಷನ್ ಅಂತ ಹೇಳ್ಬೋದು. ರಿಮೋಟ್ ಕೂಡ ನಿಮಗೆ ತುಂಬಾ ಕ್ವಾಲಿಟಿ ಆಗಿರುವಂತದ್ದು. ಸೊ ಅದು ಬಿಟ್ರೆ ನಿಮಗೆ ಡೈರೆಕ್ಟ್ ಆಗಿ ನೋಡ್ಬೋದು ನೀವು ಆ ಒಂದು ಪವರ್ ಕೇಬಲ್ ನಿಮಗೆ ಈ ರೀತಿ ಕಾಣಿಸುವಂತದ್ದು, ಒಂದು ಹೆವಿ ಒಂದು ಪವರ್ ಕೇಬಲ್ ನ ಇವ್ರು ನೀಡಿದ್ದಾರೆ ಅಂತ ಹೇಳ್ಬೋದು, ಒಂದು ಒಳ್ಳೆ ವಿಷಯ. ಅದ್ ಬಿಟ್ರೆ ನಿಮಗೆ ಬೇರೇನು ಸಹ ಈ projector ಬೇಕಾಗಿಲ್ಲ ಅಂತ ಹೇಳ್ಬೋದು. ಜಸ್ಟ್ ಒಂದು ಪವರ್ ಕೇಬಲ್, ಹಾಗೆ H D M I port ಮತ್ತೆ ಒಂದು ರಿಮೋಟ್. ಸೊ ಡೈರೆಕ್ಟ್ ಆಗಿ ನಾನು ಇವಾಗ projector ಬಂದ್ಬಿಡ್ತೀನಿ. ನೋಡ್ಬೋದು ಡೈರೆಕ್ಟ್ ಆಗಿ ನೀವು projector ಕೂಡ ನಾನು ಅನ್ಬಾಕ್ಸಿಂಗ್ ಮಾಡಿದೀನಿ ಯಾವ ತರ ಇದೆ ಅಂತ. ನಿಜವಾಗ್ಲೂ ಒಂಥರ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಈ ಪ್ರೈಸ್ ರೇಂಜ್ಗೆ one of the best projector ಇದಾಗಬಹುದು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂಥರ ಜಾತ್ರೆ ತರ ಇಲ್ಲ, ಒಂಥರ ಅಫಿಷಿಯಲ್ ರೀತಿ ಇದನ್ನ ನಿಮಗೆ ಡಿಸೈನ್ ನ ಬಿಲ್ಡ್ ಕ್ವಾಲಿಟಿ ಮತ್ತೆ ಡಿಸೈನ್ ನ ಒಂಥರ ರೆಡಿ ಮಾಡಿದ್ದಾರೆ ಅಂತ ಹೇಳ್ಬೋದು. ನೋಡ್ಬೋದು ನೀವು ಎಷ್ಟೊಂದು ಚೆನ್ನಾಗಿದೆ ಮತ್ತೆ ಎಷ್ಟೊಂದು ಹೆವಿ ಬ್ರೈಟ್ನೆಸ್ ಇರುವಂತದ್ದು. ಯಾಕಂದ್ರೆ ಇದು ಕಡಿಮೆ ದುಡ್ಡದ್ದು ಪ್ರೊಜೆಕ್ಟರ್ ಅಂತ ಅನ್ಸೋದೇ ಇಲ್ಲ ನಿಮಗೆ. ಆಲ್ಮೋಸ್ಟ್ ಒಂದೂವರೆ ಲಕ್ಷ ಎರಡು ಲಕ್ಷ ರೂಪಾಯಿ ಕೊಟ್ಟು ಪ್ರೊಜೆಕ್ಟರ್ ಏನ್ ತಗೊಳ್ತೀರಲ್ಲ ಆ ಶೇಪ್ ಅಲ್ಲಿ ನಿಮಗೆ ಈ ಪ್ರೊಜೆಕ್ಟರ್ ಇರುವಂತದ್ದು. ಸೊ ಇದರಲ್ಲಿ ನೋಡ್ಬೋದು ಕೆಲವೊಂದಷ್ಟು ಸ್ಪೆಸಿಫಿಕೇಶನ್ ಕೂಡ ಇರುವಂತದ್ದು. ಹಾಗೆ ಪ್ರತಿಯೊಂದು ನಿಮಗೆ over all build quality design ಬರೋದಾದ್ರೆ ನಿಮಗೆ grey and black mix colour ಅಲ್ಲಿ ನಿಮಗೆ ಒಂಥರ ಕಾಣಿಸುವಂತದ್ದು. ಓಕೆನಾ? ಬನ್ನಿ ಇದರಲ್ಲಿ ಫೀಚರ್ಸ್ ಗಳು ಏನೇನೆಲ್ಲ ಇದೆ ಅಂತ ತಿಳಿಸ್ಕೊಡ್ತೀನಿ ನಿಮಗೆ. ಡೈರೆಕ್ಟ್ ಆಗಿ ನಿಮಗೆ ಫ್ರಂಟ್ ಸೈಡ್ ಅಲ್ಲಿ ನೋಡಬಹುದು, ನಿಮಗೆ ಆಟೋ ಫೋಕಸ್ ಮತ್ತೆ ಆಟೋ ಕೀಸ್ಟೋನ್ ಗೋಸ್ಕರ ಒಂದು ಸೆನ್ಸರ್ ಲೋಗೋ ಕೂಡ ಕೊಟ್ಟಿರುವಂತದ್ದು. ಅಂದ್ರೆ ಸೆನ್ಸರ್ ಕೊಟ್ಟಿರುವುದು ನಿಮಗೆ ನೋಡಬಹುದು. ನೀವು ಲೆನ್ಸ್ ಕೂಡ ನೋಡಬಹುದು. ಲೆನ್ಸ್ ಸುತ್ತ ನಿಮಗೆ ಒಂದು ಸಿಲ್ವರ್ ಕಲರ್ ಬಾರ್ಡರ್ ಸ್ಲಾಟ್ ಕೂಡ ಕೊಟ್ಟಿರುವಂತದ್ದು ಒಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ಮೇಲ್ಗಡೆ ನೀವು ನೋಡಬಹುದು, ಮೇಲ್ಗಡೆ ಒಂಥರ ಮ್ಯಾಟ್ ಫಿನಿಶಿಂಗ್ ನಿಮಗೆ ಒಂಥರ ಮ್ಯಾಟ್ ಫಿನಿಶಿಂಗ್ ಆಗಿ ನಿಮಗೆ ಕೊಟ್ಟಿರುವಂತದ್ದು. ಹಾಗೆ ನಿಮಗೆ ಮುಂದ್ಗಡೆ ಒಂದು ಟಿ ಎಸ್ ಪ್ರಾಜೆಕ್ಟ್ ಅಂದ್ರೆ ಟೆಕ್ನಿಕಲ್ ಸೊಲ್ಯೂಷನ್ ಅವ್ರದ್ದು ಒಂದು ಬ್ರ್ಯಾಂಡ್ ಲೋಗೋ ಕೂಡ ಇಲ್ಲಿರುವಂತದ್ದು. ಅದು ಬಿಟ್ಟರೆ ನಿಮಗೆ ಬೇರೆ ಏನಿದೆ ಅಂತ ನೋಡೋದಾದ್ರೆ ಮೇ ನೋಡ್ಬೋದು ನೀವು ಇಲ್ಲಿ ಒಂದಷ್ಟು ನಿಮಗೆ ಮ್ಯಾನುವಲ್ ಬಟನ್ಸ್ ಕೂಡ ಇರುವಂತದ್ದು. ಆಫ್ ಅಂಡ್ ಆನ್ ಆಗಿರ್ಲಿ ಅಥವಾ ನಿಮಗೆ ಆ, ನಿಮ್ಮ ರಿಮೋಟ್ ಏನಾದ್ರೂ ಒಂದ್ಸಲ ಮಿಸ್ ಆದ್ರೂ ಕೂಡ ನೀವು ಈ ಬಟನ್ಸ್ ಮುಖಾಂತರ ಕೂಡ ನೀವು ಇದನ್ನ ಹ್ಯಾಂಡಲ್ ಕೂಡ ಮಾಡ್ಕೋಬಹುದು. ಹಾಗೆ ನಿಮಗೆ ಬ್ಯಾಕ್ ಸೈಡ್ ಏನಾದ್ರು ವಿಚಾರಕ್ಕೆ ಬಂದ್ರೆ ಕೆಲವೊಂದಷ್ಟು ಪೋರ್ಟ್ಗಳು ಕೂಡ ಇರುವಂತದ್ದು. ನಿಮಗೆ H D M I port ಕೂಡ ಇರುವಂತದ್ದು, ಹಾಗೆ ಎ ವಿ ಪೋರ್ಟ್ ಕೂಡ ಇರುವಂತದ್ದು, ಹಾಗೆ ಆಡಿಯೋ ಜಾಕ್ ಕೂಡ ಇರುವಂತದ್ದು. ಯು ಎಸ್ ಬಿ ನಿಮಗೆ ಎರಡು ಯು ಎಸ್ ಬಿ ಅಂದ್ರೆ ಡಬಲ್ ಯು ಎಸ್ ಬಿ ಇರುವಂತದ್ದು ಗುರು. ನಿಜವಾಗ್ಲೂ ಒಂಥರ ಸೂಪರ್ ಅಂತಾನೆ ಹೇಳ್ಬೋದು. ಸೊ ನೀವು H D M I cable ಮೂಲಕ ನಿಮ್ಮ ಟಿವಿ ಕನೆಕ್ಷನ್ಸ್ ಕೂಡ ಮಾಡ್ಕೋಬಹುದು. ಅಂದ್ರೆ ನಿಮ್ಮ ಡಿ ಟಿ ಎಚ್ ಕನೆಕ್ಷನ್ಸ್ ಆಗಿರ್ಲಿ, ನಿಮ್ಮ ಕೇಬಲ್ ಕನೆಕ್ಷನ್ಸ್ ಆಗಿರ್ಲಿ, ಸೊ ನೀವು ಅದನ್ನ ಇಲ್ಲಿ ಕನೆಕ್ಟ್ ಕೊಟ್ಕೊಂಡು ನೀವು ಟಿವಿ ಕೂಡ ನಿಮ್ಮ ಟಿವಿಯಲ್ಲಿ ಯಾವ್ಯಾವ ತರ ಚಾನಲ್ಸ್ ಬರುತ್ತಲ್ಲ ಅದೆಲ್ಲ ನೀವು ಈ ಪ್ರೊಜೆಕ್ಟರ್ ಅಲ್ಲಿ ನೋಡ್ಬೋದು. ಅದು ನಿಮಗೆ up to three hundred inches ವರೆಗೂ ನೀವು ದೊಡ್ಡದಾಗಿ ಕೂಡ ಮಾಡ್ಕೊಳ್ಬಹುದು. ಮಿನಿಮಮ್ ನೀವು ಐವತ್ತು ಇಂಚಸ್ ಇಂದ ಅಂದ್ರೆ ಐವತ್ತು ಇಂಚಸ್ ಇಂದ ನೀವು ಮುನ್ನೂರು ಇಂಚಸ್ ಅಷ್ಟು ನೀವು ಇದನ್ನ ದೊಡ್ಡದಾಗಿ ಕೂಡ ಮಾಡ್ಕೊಳ್ಬಹುದು. ಹಾಗೆ ನಿಮಗೆ ಕೆಳಗಡೆ ಬಂದ್ರೆ ಒಂದು ಪವರ್ ಕೇಬಲ್ಗೋಸ್ಕರ ಒಂದು ಪವರ್ ಸಾಕೆಟ್ ಕೂಡ ಇಲ್ಲಿರುವಂತದ್ದು. ಸೊ ಹಾಗೆ ನಿಮಗೆ ಹಿಂದ್ಗಡೆ ನೋಡ್ಬೋದು, ಇದರಲ್ಲಿ ನಿಮಗೆ ಮೂರು ಸ್ಪೀಕರ್ ಇರುವಂತದ್ದು ಗುರು. ನಿಜವಾಗ್ಲೂ ಒಂಥರ ಇಂಪ್ರೆಸಿವ್ ಅಂತಾನೆ ಹೇಳ್ಬೋದು. ಇದರಲ್ಲಿ ಮೂರು ಸ್ಪೀಕರ್ ಇರುವಂತದ್ದು. ಹಾಗೆ ನಿಮಗೆ ಟ್ವೆಂಟಿ ವ್ಯಾಟ್ ಸ್ಪೀಕರ್ ಇದರಲ್ಲಿ ಬರುವಂತದ್ದು. ಹಾಗೆ ನಿಮಗೆ ಇದರಲ್ಲಿ ಲೂಮಿನೆನ್ಸ್ ಬಂದ್ಬಿಟ್ಟು ಹನ್ನೊಂದು ಸಾವಿರ ಲೂಮಿನೆನ್ಸ್ ಇರುವಂತದ್ದು. ಹಾಗೆ ನಿಮಗೆ ಹೆವಿ ಕಾಂಟ್ರಾಸ್ಟ್ ರೇಟ್ ಕೂಡ ನಿಮಗೆ ಇಪ್ಪತ್ತು ಸಾವಿರ ಕಾಂಟ್ರಾಸ್ಟ್ ರೇಟ್ ಇರುವಂತದ್ದು ಗುರು. ನಿಜವಾಗ್ಲೂ ಒಂಥರ ಮಿರಾಕಲ್ ಅಂತ ಹೇಳ್ಬೋದು. ಅಂದ್ರೆ ಈ ಪ್ರೈಸ್ ರೇಂಜ್ಗೆ ಒಂಥರ ಸೂಪರ್ ಆದ ಒಂದು ಕಾಂಟ್ರಾಸ್ಟ್ ರೇಟ್ ಅಂತ ಹೇಳ್ಬೋದು. ಹಾಗೆ ಲೂಮಿನೆನ್ಸ್ ಬಂದ್ಬಿಟ್ಟು ಹನ್ನೊಂದು ಸಾವಿರ ಲೂಮಿನೆನ್ಸ್ ಇರೋದ್ರಿಂದ ಸೊ ನೀವು ಏನಾದ್ರೂ ಒಂದು ಒಂದು ಮೀಡಿಯಂ ಬೆಳಕಲ್ಲೂ ಕೂಡ ನೋಡುವಂತ ಒಂದು ಪ್ರಾಜೆಕ್ಟ್ ಅಂತಾನೆ ಇದನ್ನ ಆರಾಮವಾಗಿ ಹೇಳ್ಬೋದು. ಅದು ಹಾಗೆ ಇದರಲ್ಲಿ ನಿಮಗೆ ವೈಫೈ ಕೂಡ ಇರುವಂತದ್ದು, ಅದು ಕೂಡ ನಿಮಗೆ ಫೈವ್ ಜಿ ವೈಫೈ ಗುರು. ಈಗ ಮೊದಲೆಲ್ಲ ಹಳೆ ಪ್ರಾಜೆಕ್ಟ್ಗಳು ನಿಮಗೆ ಫೋರ್ ಜಿ ಸಪೋರ್ಟ್ ಮಾಡುವಂತದ್ದು, ಬಟ್ ಇದು ಫೈವ್ ಜಿ ಅದು ಡುಬಲ್ ವೈಫೈ ನಿಮಗೆ ಸಪೋರ್ಟ್ ಮಾಡುವಂತದ್ದು. ಹಾಗೆ ಇದರಲ್ಲಿ ಬ್ಲೂಟೂತ್ ಕೂಡ ಆಪ್ಷನ್ಸ್ ಇರುವಂತದ್ದು. ನಿಮ್ಮ ಮನೆಯಲ್ಲಿ ಏನಾದ್ರೂ ನೀವು ಹೋಮ್ ಥಿಯೇಟರ್ ಆಲ್ರೆಡಿ ಇದ್ರೆ ವೈರ್ಲೆಸ್ ಮುಖಾಂತರನೂ ಕೂಡ ನೀವು ಯಾವುದೇ ಒಂದು ವೈರ್ ಕನೆಕ್ಟ್ ಮಾಡದೆ ನೀವು ಬ್ಲೂಟೂತ್ ನ ಇದಕ್ಕೆ ಕೊಟ್ಬಿಟ್ಟು ಆರಾಮಾಗಿ ನೀವು ಒಂದು ಡಾಲ್ಬಿ ಅಟ್ಮೋಸ್ ಕ್ರಿಯೇಟ್ ನ ಕೂಡ ನಿಮ್ಮ ಮನೆಯಲ್ಲಿ ಕೂಡ ಮಾಡ್ಕೊಳ್ಬಹುದು. ಹಾಗೆ ಸುಮಾರು ಆಪ್ಷನ್ಸ್ ಕೂಡ ಇದರಲ್ಲಿ ಇರುವಂತದ್ದು. ಬನ್ನಿ ಇದನ್ನ ಗೋಡೆ ಮೇಲೆ ನಿಮಗೆ ನಾನು ಆ ಅಂದ್ರೆ ಇದಕ್ಕೆ ಸ್ಕ್ರೀನೇ ಏನು ಬೇಕಾಗಿಲ್ಲ, ಒಂದು ವೈಟ್ ವಾಲ್ಸ್ ಕೂಡ ಇದೆ. ಅಂದ್ರೆ ವೈಟ್ ಗೋಡೆ ಇದ್ರೂ ಕೂಡ ನೀವು ಆರಾಮವಾಗಿ ಗೋಡೆ ಮೇಲೆ ಬಿಟ್ಕೊಂಡು ಕೂಡ ಎಕ್ಸ್ಪೀರಿಯನ್ಸ್ ನೀವು ಪಡ್ಕೊಳ್ಬಹುದು. ಹಾಗೆ ನಿಮಗೆ ಸ್ಕ್ರೀನ್ ಬೇಕು ಅಂದ್ರೂ ಕೂಡ ನಮ್ಮ ಹತ್ರನೇ ಇರುತ್ತೆ. ಹಾಗೆ ಇದರಲ್ಲಿ ಈ ಒಂದು ಆಫರ್ಸ್ ಕೊಡ್ತಾ ಇದ್ದೀನಿ. ಫಸ್ಟ್ ಈ ಪ್ರಾಜೆಕ್ಟ್ ನ ಯಾರು ಮೂರು ಕಸ್ಟಮರ್ಸ್ ಗಳೇನಾದ್ರೂ ನೀವು ಬೈ ಮಾಡಿದ್ದೆ ಆದಲ್ಲಿ ನಿಮಗೆ ಒಂದು ಸ್ಟೀಲ್ ಅಂದ್ರೆ ಇದರ ಸ್ಟ್ಯಾಂಡ್ ಕೂಡ ನಿಮಗೆ ಫ್ರೀ ಆಗಿ ಕೊಡುವಂತದ್ದು. ಜಸ್ಟ್ ಇದರ ಪ್ರೈಸ್ ನ ಕೂಡ ನಾನು ಕೊನೆವರೆಗೂ ನೀವು ನೋಡಿ, ಕೊನೆವರೆಗೂ ಹೇಳಿರ್ತೀನಿ. ಅದ್ರ ಜೊತೆಗೆ ಒಂದು ಸ್ಟ್ಯಾಂಡ್ ಕೂಡ ನಿಮಗೆ ಇದ್ರ ಜೊತೆ ಫ್ರೀ ಆಗಿ ಕೊಡ್ತೀವಿ. ಬನ್ನಿ, ಇದು ಯಾವ ತರ ಎಲ್ಲ ಆ ಗೋಡೆ ಮೇಲೆ ಬಿಟ್ಟಾಗ ನಿಮಗೆ ಯಾವ ತರ ಒಂದು ಕ್ವಾಲಿಟಿ ಬರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಡೈರೆಕ್ಟ್ ಆಗಿ ನಾನು ಇವಾಗ ಈ ಪ್ರಾಜೆಕ್ಟರ್ನ ಗೋಡೆ ಮೇಲೆ ಬಿಟ್ಟಿದ್ದೀನಿ. ನಿಜವಾಗ್ಲೂ ಒಂಥರ ಮಿರಾಕಲ್ ಅಂತ ಅನ್ಬೋದು. ನೋಡ್ಬೋದು ಎಷ್ಟು ದೊಡ್ಡ ಒಂದು ಸ್ಕ್ರೀನ್ ಅಲ್ಲಿ. ಏನಪ್ಪಾ ಅಂದ್ರೆ ನೀವು ಥಿಯೇಟರ್ಗೆ ಹೋಗೋದೇ ಬೇಡ ಗುರು, ನಿಮ್ಮ ಮನೆಯಲ್ಲಿ ಒಂದು ಥಿಯೇಟರ್ನ ಎಕ್ಸ್ಪೀರಿಯನ್ಸ್ ನಿಮ್ಮ ಮನೆಯಲ್ಲಿ ಪಡ್ಕೋಬಹುದು. ಥಿಯೇಟರ್ಗಿಂತನೂ ಒಂಥರ ತುಂಬಾನೇ ಚೆನ್ನಾಗಿರುವಂತ ಮಾಡಲ್ ಅಂತ ಹೇಳ್ಬೋದು. ಏನಪ್ಪಾ ಅಂದ್ರೆ ಒಂದು ಮಲ್ಟಿಪ್ಲೆಕ್ಸ್ ನೀವು ಒಂದು ಥಿಯೇಟರ್ ಅಲ್ಲಿ ಯಾವ ತರ ಒಂದು ಫೀಲ್ ನ ನೀವು ಕ್ರಿಯೇಟ್ ಮಾಡ್ತೀರೋ ಅದನ್ನ ನೀವು ಮನೆಯಲ್ಲಿ ಕೂಡ ಕ್ರಿಯೇಟ್ ಮಾಡ್ಬೋದು. ಅದು ನಿಮಗೆ ಈ ಪ್ರಾಜೆಕ್ಟರ್ ಅಲ್ಲಿ. ಯಾಕಂದ್ರೆ ಇದು ಫೋರ್ ಕೆ ನಿಮಗೆ ಅಲ್ಟ್ರಾ ಎಚ್ ಡಿ projector ಅಂತ ಹೇಳ್ಬೋದು. ಯಾಕಂದ್ರೆ ಹನ್ನೊಂದು ಸಾವಿರ ಲೂಮಿನೆನ್ಸ್ ಹೊಂದಿರುವಂತ ಒಂದು ಬಿಗ್ಗೆಸ್ಟ್ ಲೂಮಿನೆನ್ಸ್ ಹೊಂದಿರುವಂತ ಒಂದು ಫೋರ್ ಕೆ projector ಅಂತ ಹೇಳ್ಬೋದು. ನೋಡ್ಬೋದು ನೀವು ಸ್ಕ್ರೀನ್ ನೀವು ಸೇ ನಿಮ್ಮ ಮನೆಯಲ್ಲಿ ಒಂದು ಸ್ಮಾರ್ಟ್ ಟಿವಿನ ನೀವು ಯಾವ ತರ ಒಂದು ಹೋಮ್ಸ್ ಅಂದ್ರೆ ಹೋಮ್ಸ್ ಅಲ್ಲಿ ಇಟ್ಟಾಗ ಯಾವ ತರ ಒಂದು ಮೆನು ಬರುತ್ತೋ ಸೇಮ್ ಅದೇ ತರ ಬರುವಂತದ್ದು ಇದರಲ್ಲೂ ನೋಡ್ಬೋದು ನೀವು. ಸರ್ಚ್ ಬಟನ್ಸ್ ಆಗಿರ್ಲಿ, ಹೋಮ್ ಆಗಿರ್ಲಿ, ಆಪ್ಸ್ ಗಳಾಗಿರ್ಲಿ, ವಿಡಿಯೋ ಆಗಿರ್ಲಿ, ಅಥವಾ ನಿಮಗೆ ಮ್ಯೂಸಿಕ್ ಆಗಿರ್ಲಿ, ಸೆಟ್ಟಿಂಗ್ಸ್ ಗಳಾಗಿರ್ಲಿ, ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಮೊದಲಿಗೆ ಹೋಮ್ ದಲ್ಲಿ ಡೈರೆಕ್ಟ್ ಆಗಿ ನೋಡ್ಬೋದು. ಇದರಲ್ಲಿ ಇನ್ಬಿಲ್ಟ್ ಆಗಿ ನಿಮಗೆ ಯೂಟ್ಯೂಬ್ ಕೂಡ ಇರುವಂತದ್ದು ಗುರು. ಅಂದ್ರೆ ಯೂಟ್ಯೂಬ್ ಆಗಿರ್ಲಿ, ಪ್ರೈಮ್ ವಿಡಿಯೋಸ್ ಗುರು, ಪ್ರೈಮ್ ವಿಡಿಯೋ ಆಗಿರ್ಲಿ, ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ ಆಗಿರ್ಲಿ, ಪ್ರತಿಯೊಂದು. ಹಾಗೆ ನೀವು ನೋಡ್ಬೋದು ಡಿಸ್ಕವರಿ ಪ್ಲಸ್ ಆಗಿರ್ಲಿ, ಪ್ರತಿಯೊಂದು ಓ ಟಿ ಟಿ ಅಪ್ಲಿಕೇಶನ್ಸ್ ಕೂಡ ಇದರಲ್ಲಿ ನೀವು ಆರಾಮವಾಗಿ ನೋಡ್ಕೊಳ್ಬಹುದು. ಅದು ಕೂಡ ನಿಮ್ಮ ಮೊಬೈಲ್ ಹಾಟ್ಸ್ಪಾಟ್ ಮೂಲಕ ಇದಕ್ಕೆ ನೀವು ಇಂಟರ್ನೆಟ್ ಕನೆಕ್ಟ್ ಮಾಡ್ಬಿಟ್ಟು ಕೂಡ ನೀವು ಯೂಟ್ಯೂಬ್, ನೆಟ್ಫ್ಲಿಕ್ಸ್ ಪ್ರತಿಯೊಂದು ಅಪ್ಲಿಕೇಶನ್ಸ್ ಕೂಡ ಯೂಸ್ ಮಾಡುವಂಥದ್ದು. ಸೊ ಹಾಗೆ ನಿಮಗೆ ಅಪ್ಲಿಕೇಶನ್ಸ್ ಗಳ ವಿಚಾರಕ್ಕೆ ಬರೋದಾದ್ರೆ ನೋಡ್ಬೋದು ನೀವು ಆಪ್ ಸ್ಟೋರ್ ಅಂದ್ರೆ ನಿಮ್ಮ ಹತ್ರ ಒಂದು ಗೂಗಲ್ ಪ್ಲೇ ಸ್ಟೋರ್ ಕೂಡ ಇದರಲ್ಲಿ ಅವೈಲೇಬಲ್ ಇರುತ್ತೆ. ಹಾಗೆ ನಿಮಗೆ ಆಪ್ ಸ್ಟೋರ್ ಮೂಲಕ ಕೂಡ ನೀವು ನಿಮಗೆ ಯಾವ್ದು ಬೇಕೋ ಅದನ್ನ ನೀವು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಬಿಟ್ಟು ಕೂಡ ಯೂಸ್ ಮಾಡ್ಬೋದು. ಹಾಗೆ ಮಲ್ಟಿಮೀಡಿಯಾ ಪ್ಲೇಯರ್ ಕೂಡ ಇರುವಂತದ್ದು. ಹಾಗೆ ನಿಮ್ಮ ಏನಾದ್ರು ಪೆನ್ ಡ್ರೈವ್ ಗಿನ್ ಡ್ರೈವ್ ಏನಾದ್ರು ಹಾಕೊಂಡು ಕೂಡ ನೀವು ಇದರಲ್ಲಿ ಆರಾಮವಾಗಿ ನಿಮ್ಮ ವಿಡಿಯೋಸ್ ಆಗಿರ್ಲಿ, ಫೋಟೋಗಳಾಗ್ಲಿ ಒಂದು ದೊಡ್ಡ ಸ್ಕ್ರೀನ್ ಅಲ್ಲಿ ಕೂಡ ನೀವು ನೋಡ್ಬಿಟ್ಟು ಒಂದು ಬಿಸ್ನೆಸ್ ರೀತಿನೂ ಕೂಡ ನೀವು ಇದರಲ್ಲಿ ಇದನ್ನ ಮಾಡ್ಬೋದು. ಹಾಗೆ ನಿಮಗೆ ಬ್ಲೂಟೂತ್ ಸ್ಪೀಕರ್ ಕೂಡ ಇರುವಂತದ್ದು. ಬ್ಲೂಟೂತ್ ಸ್ಪೀಕರ್ ಏನಪ್ಪಾ ಅಂದ್ರೆ ನಿಮ್ಮ ಮನೆಯಲ್ಲಿ ಆಲ್ರೆಡಿ ಏನಾದ್ರೂ ಒಂದು ಹೋಮ್ ಥಿಯೇಟ್ರು ಅಥವಾ ನಿಮ್ಮ ಹತ್ರ ಏನಾದ್ರೂ ಒಂದು ಸೌಂಡ್ ಸ್ಪೀಕರ್ಸ್ ಏನಾದ್ರೂ ಅದರಲ್ಲಿ ಬ್ಲೂಟೂತ್ ಕನೆಕ್ಷನ್ಸ್ ಇದ್ರೆ ನಿಮಗೆ ವೈರ್ಲೆಸ್ ಮುಖಾಂತರನೂ ಕೂಡ ಕನೆಕ್ಟ್ ಮಾಡ್ಕೊಂಡು ಆ ಒಂದು ಸೌಂಡ್ಗೆ ನೀವು ಇದನ್ನ ಕನೆಕ್ಟ್ ಕೂಡ ಮಾಡ್ಬೋದು. ಹಾಗೆ ನಿಮಗೆ Android ಮಿರರಿಂಗ್ ಕೂಡ ಇರುವಂತದ್ದು. ಇದಂತರ ಒಂದರ ತುಂಬಾ ಆಪ್ಷನ್ಸ್ ಎಲ್ಲರಿಗೂ ಯೂಸ್ ಆಗುವಂತದ್ದು ಆಪ್ಷನ್ ಅಂತ ಹೇಳ್ಬೋದು. ಏನಪ್ಪಾ ಅಂದ್ರೆ ವೈರ್ಲೆಸ್ ಮುಖಾಂತರ ನಿಮ್ಮ ಮೊಬೈಲ್ ಅಲ್ಲಿ ಇರುವಂತಹ ಒಂದು ಏನು ಸ್ಕ್ರೀನ್ ಇರುತ್ತಲ್ಲ ಅದನ್ನ ನೀವು ಗೋಡೆ ಮೇಲೆ ಬಿಟ್ಕೊಂಡು ಕೂಡ ನೀವು ಟ್ಯೂಷನ್ಸ್ ಗಳಾಗಿರ್ಲಿ ಅಥವಾ ನಿಮ್ಮ ಯಾವುದೇ ಒಂದು ವಿಡಿಯೋಸ್ಗಳಾಗಿರ್ಲಿ ನೀವು ಮೊಬೈಲ್ ಅಲ್ಲಿ ಯಾವ ರೀತಿ ಆಪರೇಟ್ ಮಾಡ್ತೀರೋ ಅಷ್ಟು ದೊಡ್ಡ ಸ್ಕ್ರೀನ್ ನ ನೀವು ಅಲ್ಲಿ ಸ್ಕ್ರೀನ್ ಅಂದ್ರೆ ಮೊಬೈಲ್ ಡಿಸ್ಪ್ಲೇನ ನೀವು ದೊಡ್ಡದಾಗಿ ಮುನ್ನೂರು ಇಂಚಸ್ಗಳಷ್ಟು ದೊಡ್ಡದಾಗಿ ಕೂಡ ನಿಮ್ಮ ಗೋಡೆ ಮೇಲೆ ಕೂಡ ಮಾಡ್ಕೋಬಹುದು. ಹಾಗೆ ಇದರಲ್ಲೂ ಕೂಡ ನಿಮಗೆ ಯಾವ್ದು ಬೇಕಾದ್ರೂ ಒಂದು ಅಪ್ಲಿಕೇಶನ್ಸ್ ಕೂಡ ನೀವು ಇದರಲ್ಲಿ ಯೂಸ್ ಮಾಡುವಂಥದ್ದು.
ಸೊ ಹಾಗೆ ನಿಮಗೆ ವಿಡಿಯೋಸ್ ಅಲ್ಲಿ ಬಂದ್ರೆ ನಿಮಗೆ ಇದರಲ್ಲಿ ಒಂದಷ್ಟು ಅಪ್ಲಿಕೇಶನ್ಸ್ ಕೂಡ ಇರುತ್ತೆ. ಮೂವೀಸ್ ಆಗಿರಲಿ, ಎಂಟರ್ಟೈನ್ಮೆಂಟ್ ಆಗಿರಲಿ, ಕಿಡ್ಸ್ ಚಾನಲ್ ಆಗಿರಲಿ, ಸ್ಪೋರ್ಟ್ಸ್ ಆಗಿರಲಿ, ಲೈಫ್ ಬಗ್ಗೆ ಆಗಿರಲಿ, ಪ್ರತಿಯೊಂದು ವಿಡಿಯೋಸ್ ಕೂಡ ನಿಮಗೆ ಇದರಲ್ಲಿ ಇನ್ಬಿಲ್ಟ್ ಆಗಿರುತ್ತೆ. ಹಾಗೆ ಮ್ಯೂಸಿಕ್ ಅಲ್ಲೂ ಕೂಡ ನೀವು ಯಾವ್ದು ಬೇಕೋ ಅದು ಇಂಟರ್ನ್ಯಾಷನಲ್ ಮ್ಯೂಸಿಕ್ ಕೂಡ ಇದರಲ್ಲಿ ಕೇಳಬಹುದಾಗಿದೆ. ಹಾಗೆ ಸೆಟ್ಟಿಂಗ್ಸ್ ಗಳ ವಿಚಾರಕ್ಕೆ ಬಂದ್ರೆ ಸೆಟ್ಟಿಂಗ್ಸ್ ಅಲ್ಲಿ ಡೈರೆಕ್ಟ್ ಆಗಿ ನೋಡಬಹುದು ನಿಮಗೆ ಈ ತರ ಬರುವಂತದ್ದು. ಸೊ ಪ್ರೊಜೆಕ್ಷನ್ ಸೆಟ್ಟಿಂಗ್ಸ್ ಅಲ್ಲಿ ಬಂದ್ರೆ ನಿಮಗೆ ಇದರಲ್ಲಿ ಆ ನೋಡ್ಬೋದು ಪ್ರೊಜೆಕ್ಷನ್ ಮೂಡಲ್ಲಿ ಬಂದ್ರೆ ನಿಮಗೆ ಫ್ರಂಟ್ ಕೂಡ, ಅಂದ್ರೆ ನೀವು ಮೇಲ್ಗೇನಾದ್ರು ವಾಲ್ಗೆ ಏನಾದ್ರು ಫಿಟ್ ಮಾಡಿದ್ಮೇಲೆ ನೀವು ಏನಾದ್ರು ಉಲ್ಟಾ ಕಾಣಿಸುತ್ತಲ್ಲ, ಸೊ ಅದನ್ನ ನೀವು ಅಡ್ಜಸ್ಟ್ ಮಾಡೋಕ್ಕೋಸ್ಕರ ಫ್ರಂಟ್ ಕೂಡ ಇದನ್ನ ಮಾಡ್ಕೋಬಹುದು, ಬ್ಯಾಕ್ ಕೂಡ ಮಾಡ್ಕೋಬಹುದು. ಅದ್ ಬಿಟ್ರೆ ನಿಮಗೆ ಝೂಮ್ ಔಟ್ ಅಂಡ್ ಇನ್, ನಿಮಗೆ ಸ್ಕ್ರೀನ್ ಸೈಜ್ ಎಷ್ಟು ಬೇಕೋ ಅಷ್ಟು ನೀವು ಚಿಕ್ಕದಾಗಿ ಕೂಡ ಮಾಡ್ಕೋಬಹುದು. ಮಿನಿಮಮ್ ನೋಡ್ಬೋದು ನೀವು thirty sorry twenty four inches ಇಂದ ನಿಮಗೆ ಹೈಯೆಸ್ಟ್ ತ್ರೀ ಹಂಡ್ರೆಡ್ ಇಂಚಸ್ ವರೆಗೂ ಇದರಲ್ಲಿ ದೊಡ್ಡದಾಗಿ ಮಾಡ್ಕೊಳ್ಬಹುದು ಗುರು. One of the best projector ಅಂತ ಹೇಳ್ಬೋದು. ಸೊ ಫೋಕಸ್ ಸೆಟ್ಟಿಂಗ್ಸ್ ಎಲ್ಲ ಬಂದ್ರೆ ಇದರಲ್ಲಿ ಅವಾಗಲೇ ಹೇಳಿರೋ ಪ್ರಕಾರ ನಾನು ಆಟೋ ಫೋಕಸ್ ಮತ್ತೆ ಆಟೋ ಕೀಸ್ಟೋನ್ ಕೂಡ ಇರುವಂತದ್ದು ಗುರು. ನೀವು ಇದರಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಲೇಬೇಕಂತ ಏನಿಲ್ಲ, ನೀವು ಜಸ್ಟ್ ಆ ಗೋಡೆ ಗೋಡೆ ಮುಂದೆ ಈ ಪ್ರಾಜೆಕ್ಟರ್ ಇಟ್ಟ ತಕ್ಷಣ ಆ ಗೋಡೆಗೆ ಎಷ್ಟು ಕ್ವಾಲಿಟಿ ಬೇಕೋ ಅಷ್ಟು ಕ್ವಾಲಿಟಿನ ಇದೇ ನಿಮಗೆ ಆಟೋಮೆಟಿಕ್ ಆಗಿ ಕೊಡುತ್ತೆ. ಒಂಥರ ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಕೀಸ್ಟೋನ್ ಸೆಟ್ಟಿಂಗ್ಸ್ ಕೂಡ ಇದರಲ್ಲಿ ಇರುವಂತದ್ದು. ಆಟೋ ಕೀಸ್ಟೋನ್ ಆಟೋ ಕೀಸ್ಟೋನ್ ನೀವು ಈ ತರ ಇಟ್ಕೊಂಡ್ರೆ ನೋಡ್ಬೋದು ನೀವು, ಅದಾಗಿ ನಿಮಗೆ ಸೆಟ್ ಮಾಡ್ಕೊಳ್ಳುವಂಥದ್ದು. ಫಾರ್ ಎಕ್ಸಾಂಪಲ್ ಗಮನಿಸಬಹುದು ನೀವು, ಅದಕ್ಕೆ ಎಷ್ಟು ಕ್ವಾಲಿಟಿ ಬೇಕೋ ಆ ಗೋಡೆಗೆ ಎಷ್ಟು ತಕ್ಕಂತೆ ಬೇಕೋ ಅದೇ ನಿಮಗೆ ಅಡ್ಜಸ್ಟ್ ಮಾಡ್ಕೊಳ್ಳುತ್ತೆ. ನೀವು ಅದನ್ನ ಅಡ್ಜಸ್ಟ್ ಮಾಡಬೇಕು ಅಂತ ನೆಸೆಸಿಟಿ ಕೂಡ ಇದರಲ್ಲಿ ಇರಲ್ಲ, ಓಕೆನಾ. ಹಾಗೆ ನಿಮಗೆ ಬ್ಯಾಕ್ ಬಂದ್ಬಿಟ್ರೆ ನೋಡ್ಬೋದು ಕೀಸ್ಟೋನ್ ರಿಸರ್ಚ್ ಕೂಡ ಇರುವಂತದ್ದು. ಅದ್ ಬಿಟ್ರೆ ನಿಮಗೆ ನೆಟ್ವರ್ಕ್ ಸೆಟ್ಟಿಂಗ್ಸ್ ಗಳಲ್ಲಿ ಕೂಡ ಹೋದ್ರೆ ನೆಟ್ವರ್ಕ್ ಅಲ್ಲಿ ನಿಮಗೆ ನಿಮ್ಮ ಮೊಬೈಲ್ ಹಾಟ್ಸ್ಪಾಟ್ ಕೂಡ ಮೂಲಕ ಕೂಡ ನೀವು ಇದರಲ್ಲಿ ಕನೆಕ್ಟ್ ಕೂಡ ಮಾಡ್ಕೋಬಹುದು. ನಿಮ್ಮ ಮೊಬೈಲ್ ಹಾಟ್ಸ್ಪಾಟ್ ಆನ್ ಮಾಡಿದ್ರೆ ಇಲ್ಲಿ ನಿಮ್ಮ ವೈಫೈ ನೇಮ್ ಬರುತ್ತೆ, ವೈಫೈ ಕನೆಕ್ಟ್ ಮಾಡ್ಕೊಂಡು ಸೊ ಇದರಲ್ಲೂ ಕೂಡ ಇಂಟರ್ನೆಟ್ ಏನಾದ್ರು ನೀವು ಕನೆಕ್ಷನ್ ಮಾಡ್ಕೊಂಡು ಬ್ರೌಸರ್ ಮಾಡ್ಕೋಬಹುದು. ಹಾಗೆ ನೀವು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೋಬಹುದು, ಗೇಮ್ಸ್ ಆಡ್ಬೋದು, ಪ್ರತಿಯೊಂದು ಓ ಟಿ ಟಿ ಆಪ್ಗಳನ್ನು ಕೂಡ ಇನ್ಸ್ಟಾಲ್ ಮಾಡ್ಕೊಂಡು ನೀವು ಎಂಜಾಯ್ ಕೂಡ ಮಾಡ್ಬೋದು. ಹಾಗೆ ಬ್ಲೂಟೂತ್ ಸೆಟ್ಟಿಂಗ್ಸ್ ಅವಾಗಲೇ ಕೂಡ ಹೇಳಿದೀನಿ ನಿಮಗೆ. ಇನ್ನು ಅಬೌಟ್ ಅಂಡ್ ವಿಷಯಕ್ಕೆ ಬಂದ್ರೆ ಇದರಲ್ಲಿ ಲ್ಯಾಂಗ್ವೇಜ್ ಸೆಟ್ಟಿಂಗ್ಸ್ ಕೂಡ ಇರುತ್ತೆ, ಡೇಟ್ ಅಂಡ್ ಟೈಮಿಂಗ್ಸ್ ಕೂಡ ಇರುತ್ತೆ, ಅದರ್ ಸೆಟ್ಟಿಂಗ್ಸ್ ಕೂಡ ಇರುವಂತದ್ದು. ಓಕೆ, ಅದು ಬಿಟ್ರೆ ನಿಮಗೆ ಡೈರೆಕ್ಟ್ ಆಗಿ ಅಬೌಟ್ಸ್ ಅಲ್ಲಿ ಬಂದ್ರೆ ಇದರಲ್ಲಿ ಒಂದು ಇದು ಕೂಡ ಇರುವಂತದ್ದು. ಏನಪ್ಪಾ ಅಂದ್ರೆ ಮಾಡೆಲ್ ಬಂದ್ಬಿಟ್ಟು ಎಲ್ ಇ ಡಿ projector ಅಂತ ನಿಮಗೆ ಸಿಕ್ಸ್ಟೀನ್ ವರ್ಷನ್ಸ್ ಕೂಡ ನೋಡಬಹುದು. ಹಾಗೆ Android ವರ್ಷನ್ ಬಂದ್ಬಿಟ್ಟು ನೈನ್ ಪಾಯಿಂಟ್ ಜೀರೋ ನಿಮಗೆ Android ವಿಷನ್ಸ್ ಬರುವಂತದ್ದು. ಹಾಗೆ ರ್ಯಾಮ್ ನ ವಿಚಾರಕ್ಕೆ ಬಂದಂದ್ರೆ ನಿಜವಾಗ್ಲೂ ಒಂಥರ ಮಿರಾಕಲ್ ಅಂತ ಹೇಳ್ಬೋದು. ಅದು ಕೂಡ ಈ ಪ್ರೈಸ್ ರೇಂಜ್ಗೆ one of the best RAM ಮತ್ತೆ ಸ್ಟೋರೇಜ್ ಕೊಟ್ಟಿರುವಂತದ್ದು. ಬೇರೆ ಪ್ರಾಜೆಕ್ಟರ್ಗಳೆಲ್ಲ ನಿಮಗೆ ಮೂವತ್ತು ನಲವತ್ತು ಸಾವಿರ ಕೊಟ್ಟು ಪ್ರಾಜೆಕ್ಟರ್ಗೂ ಕೂಡ ನಿಮಗೆ ಒನ್ ಜಿ ಬಿ ರ್ಯಾಮು ಮತ್ತೆ eight G B memory card ಕೊಡ್ತಾರೆ. ಬಟ್ ಇದು ನಿಮಗೆ ಡೈರೆಕ್ಟ್ ನಾನು ಪ್ರೈಸ್ ಹೇಳ್ಬಿಡ್ತೀನಿ. ಪ್ರೈಸ್ ಹೇಳೋಕ್ಕಿಂತ ಮುಂಚೆ ಎಂ ಆರ್ ಪಿ ಬಂದ್ಬಿಟ್ಟು ನಿಮಗೆ ಐವತ್ತು ಸಾವಿರ ರೂಪಾಯಿ ಇರುವಂತ ಎಂ ಆರ್ ಪಿನ ನಮ್ಮ Gadget Hub ಇಂದ ನಿಮಗೆ ಸ್ಪೆಷಲ್ ಆಫರ್ ಆಗೋಸ್ಕರ ಕೊಡ್ತಾ ಇದೀವಿ. ಇಪ್ಪತ್ತು ಸಾವಿರದ ಐನೂರು ರೂಪಾಯಿಗೆ ಈ ಸ್ಪೆಸಿಫಿಕೇಶನ್ ಇರುವಂತ ಒಂದು ಪ್ರಾಜೆಕ್ಟ್ ಸಿಗ್ತಾ ಇದೆ. ಅದ್ರ ಜೊತೆಗೆ ನಿಮಗೆ ವಾಲ್ ಮೌಂಟ್ ಕೂಡ ಸಿಗ್ತಾ ಇದೆ ಗುರು. ವಾಲ್ ಮೌಂಟ್ಗೆ ನಿಮಗೆ ಒಂದೂವರೆ ಸಾವಿರ ಆಗತ್ತೆ, ಅದು ಕೂಡ ನಿಮಗೆ ಫ್ರೀ ಕೊಡ್ತಾ ಇದೀವಿ, ಓಕೆನಾ. ರ್ಯಾಮ್ ಬಂದ್ಬಿಟ್ಟು two G B RAM, thirty two G B ವರೆಗೂ ಸ್ಟೋರೇಜ್ ಕೂಡ ಮಾಡಬಹುದು. ನೀವು ಆರಾಮಾಗಿ ಇದರಲ್ಲಿ ಒಂದು ನೂರೈವತ್ತು ಇನ್ನೂರು ಅಪ್ಲಿಕೇಶನ್ಸ್ ಕೂಡ ಆರಾಮವಾಗಿ ನೀವು ಇದರಲ್ಲಿ ಡೌನ್ಲೋಡ್ ಕೂಡ ಮಾಡ್ಕೊಳ್ಬಹುದು, ಓಕೆನಾ. ಅದು ಬಿಟ್ರೆ ನಿಮಗೆ ಡೈರೆಕ್ಟ್ ಆಗಿ ನಾನು ಇವಾಗ ವಿಡಿಯೋ ಕ್ವಾಲಿಟಿ ವಿಚಾರಕ್ಕೆ ಬರೋದಾದ್ರೆ ವಿಡಿಯೋ ಕ್ವಾಲಿಟಿ ನಿಮಗೆ ಡೈರೆಕ್ಟ್ ಆಗಿ ನಾನು ಇವಾಗ ಆನ್ ಮಾಡ್ಬಿಟ್ಟು ಕೂಡ ತೋರಿಸ್ತೀನಿ. ಹಾಗೆ ಇದರಲ್ಲಿ ನೀವು ಡಿ ಟಿ ಹೆಚ್ ಕನೆಕ್ಷನ್ಸ್ ಕೂಡ ಮಾಡ್ಕೊಳ್ಬಹುದು. ಅಂದ್ರೆ ನಿಮ್ಮ ಟಿವಿ ಕೂಡ ಇದರಲ್ಲಿ ಕನೆಕ್ಟ್ ಮಾಡಬಹುದು. ಡೈರೆಕ್ಟ್ ಆಗಿ ಟಿವಿ ಕನೆಕ್ಟ್ ಕೂಡ ಮಾಡಿದೀನಿ, ನೋಡಬಹುದು. H D M I cable ನ ಡೈರೆಕ್ಟ್ ಸೆಟ್ ಮಾಡಿದ ತಕ್ಷಣ ಇಲ್ಲಿ ಈ ತರ ಬರುತ್ತೆ ನಿಮಗೆ A V, H D M I cable, U S B. ನಾನು H D M I cable ಮೂಲಕ ನೀವು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಏನಾಗುತ್ತಪ್ಪ ಅಂದ್ರೆ ನಿಮ್ಮ ಟಿವಿ ಕೂಡ ಇದರಲ್ಲಿ ಕನೆಕ್ಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ನೋಡ್ಬೋದು, ಜಿಯೋ ನಾನು ಡಿ ಟಿ ಎಚ್ ಕೂಡ ಕನೆಕ್ಷನ್ ಮಾಡ್ಕೊಂಡಿನಿ. ಇದರಲ್ಲೂ ಕೂಡ ನೀವು ಯಾವ್ದು ಬೇಕಾದ್ರೂ ಅಪ್ಲಿಕೇಶನ್ಸ್ ಕೂಡ ಡೌನ್ಲೋಡ್ ಮಾಡ್ಕೊಳ್ಬೋದು, ಹಾಗೆ ವಿಡಿಯೋ ಕೂಡ ನೋಡ್ಬೋದು. ನಿಮ್ಮ ಚಾನಲ್ಸ್ ಕೂಡ ನೀವು ಮುನ್ನೂರು ಇಂಚಸ್ ಅಷ್ಟು ನೀವು ದೊಡ್ಡದಾಗಿ ಕೂಡ ಮಾಡ್ಕೊಳ್ಬೋದು. ಓಕೆನಾ? ನಾನು ಡೈರೆಕ್ಟ್ ಆಗಿ ನಾನು ಇವಾಗ ಯೂಟ್ಯೂಬ್ ನಿಮಗೆ ಪ್ಲೇ ಮಾಡ್ತೀನಿ. ಯೂಟ್ಯೂಬ್ ಅಲ್ಲಿ ನಿಮಗೆ ಯಾವ ತರ ಒಂದು ಆ ವಿಡಿಯೋ ಕೂಡ ಬರುತ್ತೆ ಅನ್ನೋದನ್ನು ಕೂಡ ತೋರಿಸ್ಕೊಡ್ತೀನಿ. ಹಾಗೆ ಈಗ I P L ಇಂದ ಸ್ಟಾರ್ಟ್ ಆಗಿದೆ, ನೀವು I P L ಕೂಡ ನೋಡ್ಬೋದು. ಬಟ್ ನಿಮಗೆ ತೋರಿಸಬಹುದಾಗಿತ್ತು, ಬಟ್ ಅದು ಕಾಪಿ ರೈಟ್ ಕ್ಲೇಮ್ ಬರುತ್ತೆ ಅಂತ ನಿಮಗೆ ತೋರ್ಸಕ್ಕಾಗಲ್ಲ. ನೋಡ್ಬೋದು, ಹೈಲೈಟ್ಸ್ ಕೂಡ ನೀವು ಇದರಲ್ಲಿ ಕಾಣಿಸುವಂಥದ್ದು. ಹಾಗೆ ನಾನು ನಿಮಗೆ ಇದರ ಕ್ವಾಲಿಟಿಗೋಸ್ಕರ ನಿಮಗೆ ಆ ಒಂದು ಯೂಟ್ಯೂಬ್ದಲ್ಲಿ ನಿಮಗೆ ವಿಡಿಯೋ ಕೂಡ ಪ್ಲೇ ಮಾಡ್ತೀನಿ. ವಿಡಿಯೋ ಪ್ಲೇ ಮಾಡಿದ್ರು ಕೂಡ ನಿಮಗೆ ಎಷ್ಟು ಚೆನ್ನಾಗಿ ಬರುತ್ತೆ ಅನ್ನೋದನ್ನು ಕೂಡ ನಿಮಗೆ ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ ಬನ್ನಿ. ಸೊ ನೋಡ್ಬೋದು, ಕ್ವಾಲಿಟಿ ಮಾತ್ರ ನಿಮಗೆ ಅದ್ದೂರಿ ಆಗಿದೆ ಅಂತಾನೆ ಹೇಳ್ಬೋದು. ಯಾವುದೇ ಒಂದು ಮಲ್ಟಿಪ್ಲೆಕ್ಸ್ ಥಿಯೇಟರ್ಗಿಂತ ಕಡಿಮೆ ಇಲ್ಲ ಅಂತ ಹೇಳ್ಬೋದು ಈ ಕ್ವಾಲಿಟಿ. ನೋಡ್ಬೋದು ನೀವು ಫೋರ್ ಕೆ ಕ್ವಾಲಿಟಿಯಲ್ಲಿ ನಿಮಗೆ ವಿಡಿಯೋ ಯಾವ ತರ ಒಂದು ಪ್ರೊಡ್ಯೂಸ್ ಮಾಡುತ್ತೆ ಅಂತಾನೆ. ಸೊ ನೀವು ಥಿಯೇಟರ್ಗೆ ಹೋಗೋ ಅವಶ್ಯಕತೆನೇ ಇಲ್ಲ ಅಂತ ಹೇಳ್ಬೋದು. ಮನೆಯಲ್ಲ ಅಂದ್ರೆ ಒಂದು ಫ್ಯಾಮಿಲಿ ಕೂತ್ಕೊಂಡು ಈ ತರ ಒಂದು ಬಿಗ್ಗೆಸ್ಟ್ ಸ್ಕ್ರೀನ್ ಅಲ್ಲಿ ಏನಾದರೂ ಒಂದು ಫಿಲಿಮ್ನ ನೀವು ನೋಡ್ತಾ ಇದ್ರೆ ಸೇಮ್ ನಿಮಗೆ ಥಿಯೇಟರ್ ತರನೇ ಒಂದು ಎಕ್ಸ್ಪೀರಿಯನ್ಸ್ ನ ನೀವು ಮನೆಯಲ್ಲಿ ಕೂಡ ಪಡ್ಕೋಬಹುದು. ಸೊ ಕ್ವಾಲಿಟಿ ಕೂಡ ನೀವೇ ನೋಡ್ಬೋದು. ಹಾಗೆ ನಿಮಗೆ ಇದು ನಿಮಗೆ ಫೋರ್ ಕೆ ಸಪೋರ್ಟ್ ನಿಮಗೆ ಯಾವ ರೀತಿ ಆಗುತ್ತೆ ಅನ್ನೋದನ್ನು ಕೂಡ ಡೈರೆಕ್ಟ್ ಆಗಿ ನೋಡೋಣ. ಸೊ ನಿಮಗೆ ಸೆಟ್ಟಿಂಗ್ಸ್ಗಳು ಕೂಡ ನಾನು ಹೋಗ್ತಾ ಇದ್ದೀನಿ. ಸೆಟ್ಟಿಂಗ್ಸ್ಗಳಲ್ಲಿ ನೋಡ್ಬೋದು ನೀವು two one six zero pixels ಅಲ್ಲಿ ನಿಮಗೆ ವಿಡಿಯೋನ ಇದು ಪ್ರೊಡ್ಯೂಸ್ ಮಾಡುತ್ತೆ ಹೇಳ್ಬೋದು. One of the highest resolution ಹೊಂದಿರುವಂತಹ ಒಂದು projector ಅಂತ ಹೇಳ್ಬೋದು ಈ ಬೆಲೆಗೆ. ಸೊ ನೀವು ಡೈರೆಕ್ಟ್ ಆಗಿ ನೋಡ್ಬೋದು, ಕ್ವಾಲಿಟಿ ಕೂಡ ನೀವೇ ಕೂಡ ಜಡ್ಜ್ ಮಾಡ್ಬೋದು ಯಾವ ತರ ಒಂದು ಕ್ವಾಲಿಟಿ ನಿಮಗೆ ಇದ್ರಲ್ಲಿ ಬರ್ತಾ ಇದೆ ಅಂತ. ಹಾಗೆ ನಾನು ಇನ್ನೊಂದು ವಿಡಿಯೋ ಕೂಡ ನಿಮಗೆ ಪ್ಲೇ ಮಾಡಿ ಕೂಡ ನಿಮಗೆ ತೋರಿಸ್ತೀನಿ. ಏನ್ ಗುರು ಕ್ವಾಲಿಟಿ ಇದು, ಇದಕ್ಕಿನ್ನ ಈ ಪ್ರೈಸ್ ರೇಂಜ್ಗೆ ನಿಮಗೆ ಇದಕ್ಕಿನ್ನ ಕ್ವಾಲಿಟಿ ಬೇಕಾ ಗುರು? ನಿಜವಾಗ್ಲೂ ಒಂಥರ ಮೈಂಡ್ ಬ್ಲೋಯಿಂಗ್ ಅಂತಾನೆ ಹೇಳ್ಬೋದು. ಈ ತರ ಒಂದು ಪ್ರಾಜೆಕ್ಟ್ ಅಂದ್ರೆ ಎರಡು ಲಕ್ಷ ಮೂರು ಲಕ್ಷ ಕೊಡೋ ಪ್ರಾಜೆಕ್ಟ್ ಅಂದ್ರೆ ಈ ಒಂದು ಟಿವಿ ತಗೊಂಡ್ರು ಕೂಡ ಈ ತರ ಒಂದು ಕ್ವಾಲಿಟಿ ಬರುತ್ತೋ ಗೊತ್ತಿಲ್ಲ. ಬಟ್ ಇದರಲ್ಲಿ ಜಸ್ಟ್ ನಿಮಗೆ ಇಪ್ಪತ್ತು ಸಾವಿರದ ಐನೂರು ರೂಪಾಯಿ ಒಂದು ಪ್ರೈಸ್ ರೇಂಜ್ಗೆ ನಿಮಗೆ ಒಂದು ತ್ರೀ ಹಂಡ್ರೆಡ್ ಇಂಚಸ್ ಅಷ್ಟು ದೊಡ್ಡದು ಮಾಡ್ಕೋಬಹುದು. ಒಂಥರ ಥಿಯೇಟರ್ ಅನ್ಕೊಳ್ಳಿ ನೀವು, ಥಿಯೇಟರ್ ಅಷ್ಟು ನೀವು ಥಿಯೇಟರ್ ಅಲ್ಲೇ ಕೂತ್ಕೊಂಡಿರೋ ತರ ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ನೀವು ಎಕ್ಸ್ಪೀರಿಯನ್ಸ್ ನ ಪಡ್ಕೊಳ್ಬಹುದು. ಆರಾಮಾಗಿ ನಿಮ್ಮ ಫ್ಯಾಮಿಲಿ ಏನಾದ್ರು ಕೂತ್ಕೊಂಡು ಆರಾಮಾಗಿ ಒಂದು ಫಿಲ್ಮ್ ನೋಡಿದ್ರೆ ತುಂಬಾನೇ ಚೆನ್ನಾಗಿರುವಂತಹ ಒಂದು ಪ್ರಾಜೆಕ್ಟ್ ಅಂತಾನೆ ಹೇಳ್ಬೋದು. ನೀವೇ ಕೂಡ ಗಮನಿಸಬಹುದು ಕ್ವಾಲಿಟಿ ನಿಮಗೆ ಎಷ್ಟೊಂದು ಚೆನ್ನಾಗಿ ಬರುತ್ತೆ ಅಂತ ಈ ವಿಡಿಯೋದಲ್ಲಿ. ಇನ್ನೊಂದು ವಿಡಿಯೋ ಕೂಡ ನೀವು ಜಡ್ಜ್ ಮಾಡ್ಬೋದು ಯಾವ್ದರ ಒಂದು ಕ್ವಾಲಿಟಿನ ಇದರಲ್ಲಿ ನೀವು ಬರ್ತಾ ಇದೆ ಅಂತ ನೋಡ್ಬೋದು ನೀವೇ.
ನೋಡಿದ್ರಲ್ಲ ಸ್ನೇಹಿತರೆ, ನಿಮಗೆ ಈ ಪ್ರಾಜೆಕ್ಟರ್ ಯಾವ ಥರ ಎಲ್ಲ ಯೂಸ್ ಆಗುತ್ತೆ, ಹಾಗೆ ಯಾವ ಥರ ಕ್ವಾಲಿಟಿ ಬರುತ್ತೆ, ಹಾಗೆ ಸ್ಪೆಸಿಫಿಕೇಶನ್ ಬಗ್ಗೆ ಬಗ್ಗೆ ನೀವು ತಿಳ್ಕೊಂಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಹಾಗೆ ಈ ಪ್ರಾಡಕ್ಟ್ ಏನಾದರೂ ನೀವು ಇಷ್ಟು ತೊಗೊಳ್ಬೇಕು ಅಂತಂದರೆ, ನಾನು ಬೈ ಮಾಡಬೇಕು ಅಂದರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಕೂಡ ನೀವು ಆರ್ಡರ್ ಕೂಡ ಮಾಡ್ಕೋಬೋದು. ಹಾಗೆ ನೀವು ನಮ್ಮ ಅಡ್ರೆಸ್ ಬಂದ್ಬಿಟ್ಟು ನಿಮಗೆ Mysore ಲ್ಲಿ ಇರುವಂಥದ್ದು. Mysore ಲ್ಲಿ ನಿಮಗೆ K R hospital circle near Kannan lab ಪಕ್ಕದಲ್ಲಿ ನಮ್ಮ Gadget hub ಅನ್ನೋ ಒಂದು ಶಾಪ್ಗೆ ನೀವು ಡೈರೆಕ್ಟಾಗಿ ವಿಸಿಟ್ ಕೊಟ್ಬಿಟ್ಟು ನೀವು ಡೈರೆಕ್ಟಾಗಿ ಪ್ರಾಕ್ಟಿಕಲಲ್ಲಿ ನೋಡಿ ಕೂಡ ನೀವು ತೊಗೊಳ್ಬೋದು. ಹಾಗೆ ಇಲ್ಲ ಸರ್, ನಾನು ಬೇರೆ ಊರಲ್ಲಿ ಇರ್ತೀನಿ, ಅಲ್ಲಿಗೆ ಬರೋಕ್ಕಾಗಲ್ಲ ಅಂದವ್ರಿಗೆ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಇರುವಂಥದ್ದು. ನಮ್ಮ ಪ್ರಾಡಕ್ಟ್ ನಿಮ್ಮ ಕೈಗೆ ತಲುಪಿದ ಮೇಲೆ ಕೂಡ ನೀವು ದುಡ್ಡು ಕೊಟ್ಟು ಕೂಡ ಬಿಡಿಸ್ಕೊಳ್ಬೋದು. ಸೊ ಆ ಥರ ಒಂದು ಫೆಸಿಲಿಟಿ ಕೂಡ ನಮ್ಮ ಹತ್ರ ಇರುತ್ತೆ. ಹಾಗೆ ನಿಮಗೆ ಈ ಪ್ರಾಡಕ್ಟ್ ಏನಾದ್ರು ಬೇಕಂದ್ರೆ ಸ್ಕ್ರೀನ್ ಮೇಲೆ ಬಂದ ನಂಬರ್ಗೆ ಕಾಲ್ ಕೂಡ ಮಾಡ್ಬೋದು, ಹಾಗೆ ವಾಟ್ಸಪ್ ಕೂಡ ಮಾಡ್ಬೋದು. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಒಂದು ಡ್ಯಾಶ್ ಕ್ಯಾಮ್ರಾ ಬಗ್ಗೆ ನಿಮಗೆ ಒಂದು ಕ್ಯಾಮ್ರಾ ಬಗ್ಗೆ ಒಂದು ಮಾಹಿತಿನ ಕೊಡ್ತೇನೆ. ಇದು ಎಲ್ಲ ಕ್ಯಾ ಎಲ್ಲ ಒಂದು ಕಾರ್ಗಳಲ್ಲೂ ಇರಬೇಕಾದ ಒಂದು ಕ್ಯಾಮ್ರಾ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದು ಆಕ್ಸಿಡೆಂಟ್ ಟೈಮಲ್ಲಿ ನಿಮಗೆ ಯಾರಿಗೆ ತಪ್ಪು ಅಂತ ನೀವು ಡೈರೆಕ್ಟಾಗಿ ಲೈವ್ ಆಗಿ ಪ್ರೂಫ್ ಮುಖಾಂತರ ಕೂಡ ತೋರಿಸ್ಬೋದು. ಸೊ ಆ ಒಂದು ವಿಡಿಯೋನ ನಾನು ನೆಕ್ಸ್ಟ್ ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ ವಿಡಿಯೋ ನೋಡಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟು ಈ ವಿಡಿಯೋದೊಳಗೆ ಮತ್ತೆ ನಿಮಗೆ ಎಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.